ರಾಜ್ಯದಲ್ಲಿ ಜಿಲ್ಲೆಯಲ್ಲಿ Dengue ನಿಯಂತ್ರಣ ಕಾರ್ಯಗಳನ್ನು ತೀವ್ರಗೊಳಿಸಿ ಎಲ್ಲ ಇಲಾಖೆಗಳು ಸಮನ್ವಯತೆಯಿಂದ ಆದ್ಯತೆ ಮೇರೆಗೆ Dengue ನಿಯಂತ್ರಣ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕೆಂದು ಜಿಲ್ಲಾಧಿಕಾರಿ Gurudatta Hegde ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲಾಡಳಿತ ಕಚೇರಿ ಸಭಾಂಗಣದಲ್ಲಿ ಶನಿವಾರ ಏರ್ಪಡಿಸಲಾಗಿದ್ದ ಜಿಲ್ಲಾ ಮಟ್ಟದ Dengue ನಿಯಂತ್ರಣ ಟಾಸ್ಕ್ ಫೋರ್ಸ್ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಪ್ರತಿ ವಾರ ಜಿಲ್ಲಾ ಮಟ್ಟದ ಟಾಸ್ಕ್ ಫೋರ್ಸ್ ಸಭೆ ನಡೆಸಿ Dengue ನಿಯಂತ್ರಣವನ್ನ ಪರಿಣಾಮಕಾರಿಗೊಳಿಸಲಾಗುವುದು. Shivamogga, ಶಿಕಾರಿಪುರ, ಸಾಗರದಲ್ಲಿ ಹೆಚ್ಚು Dengue ಪ್ರಕರಣಗಳು ಕಂಡು ಬರ್ತಾ ಇದ್ದು, ಮುಂಜಾಗ್ರತಾ ಕ್ರಮವಾಗಿ ಲಾರ್ವಾ ಉತ್ಪತ್ತಿ ತಾಣಗಳನ್ನ ನಾಶಪಡಿಸಬೇಕು. ಪ್ರತಿ ಶುಕ್ರವಾರ ನೀರು ಸಂಗ್ರಹಿಸುವ ಪರಿಕರಗಳನ್ನ ಖಾಲಿ ಮಾಡಿ ಸ್ವಚ್ಛಗೊಳಿಸಿ ಒಣಗಿಸಿ ಮತ್ತೆ ನೀರು ತುಂಬುವ ಮೂಲಕ ಶುಷ್ಕ ದಿನ ಆಚರಿಸಬೇಕು. ಗ್ರಾಮೀಣ ಭಾಗದಲ್ಲಿ ಸ್ಥಳೀಯ ಸಂಸ್ಥೆಯವರು, ಪಿಡಿಒಗಳು, ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ನಗರ ಭಾಗದಲ್ಲಿ ಆರೋಗ್ಯ ಕಾರ್ಯಕರ್ತರು, ಪರಿಸರ ಅಭಿಯಂತರರು ಸೇರಿದಂತೆ ಸಾರ್ವಜನಿಕರು Dengue ನಿಯಂತ್ರಣ ಕಾರ್ಯಗಳಲ್ಲಿ ಕಡ್ಡಾಯವಾಗಿ ತೊಡಗಿಕೊಳ್ಳಬೇಕೆಂದು ಸೂಚನೆ ನೀಡಿದರು. ಆಗಸ್ಟ್ ಎರಡರವರೆಗೆ ವರದಿಯಾದ ಪ್ರಕರಣಗಳಲ್ಲಿ bhadravathi ತಾಲೂಕಿನಲ್ಲಿ ನಾನೂರ ಎಪ್ಪತ್ತಾರು ಮಾದರಿ ಪರೀಕ್ಷೆಯಲ್ಲಿ ಮೂವತ್ನಾಲ್ಕು ಪಾಸಿಟಿವ್ ಪ್ರಕರಣ ದಾಖಲಾಗಿದ್ದು, ಪಾಸಿಟಿವಿಟಿ ರೇಟ್ ಶೇಕಡ ಏಳು. ಹೊಸನಗರದಲ್ಲಿ ಐನೂರ ಎಂಬತ್ತೆರಡು ಪರೀಕ್ಷೆಯಲ್ಲಿ ಮೂವತ್ತೇಳು ಪಾಸಿಟಿವ್ ಇದ್ದು ಶೇಕಡ ಆರು ಪಾಸಿಟಿವಿಟಿ ದರ. ಸಾಗರದಲ್ಲಿ ಐನೂರ ಅರವತ್ತೆಂಟು ಪರೀಕ್ಷೆಯಲ್ಲಿ ನಲವತ್ತೆಂಟು ಪಾಸಿಟಿವ್ ಬಂದಿದ್ದು ಶೇಕಡ ಎಂಟು ಪಾಸಿಟಿವಿಟಿ ದರ. ಶೇಕ್ ಶಿಕಾರಿಪುರದಲ್ಲಿ ಆರ್ನೂರ ಇಪ್ಪತ್ತೈದು ಪರೀಕ್ಷೆಯಲ್ಲಿ ನೂರ ನಾಲ್ಕು ಪಾಸಿಟಿವ್ ಬಂದಿದ್ದು ಶೇಕಡ ಹದಿನಾರು ಪಾಯಿಂಟ್ ಆರು ನಾಲ್ಕು ಪಾಸಿಟಿವಿಟಿ ದರ. shivamogga ದಲ್ಲಿ ಏಳ್ನೂರ ಎಂಟು ಪರೀಕ್ಷೆಯಲ್ಲಿ ನೂರ ಐವತ್ಮೂರು ಪಾಸಿಟಿವ್ ಪ್ರಕರಣ ಕಂಡುಬಂದಿದ್ದು ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಆರು ಒಂದು ಪಾಸಿಟಿವಿಟಿ ದರ ಇದೆ. ಹಾಗೆ ಸೊರಬದಲ್ಲಿ ಆರ್ನೂರ ಎಂಬತ್ತೊಂದು ಪರೀಕ್ಷೆಯಲ್ಲಿ ನಲವತ್ತಾರು ಪಾಸಿಟಿವ್ ಪ್ರಕರಣ ಬಂದಿದ್ದು ಶೇಕಡ ಏಳು ಪಾಸಿಟಿವಿಟಿ ದರ. ಮತ್ತು thirthahalli ಯಲ್ಲಿ ನಾನೂರ ಎಪ್ಪತ್ಮೂರು ಪರೀಕ್ಷೆಯಲ್ಲಿ ಮೂವತ್ತೈದು ಪಾಸಿಟಿವ್ ಪ್ರಕರಣ ಪತ್ತೆಯಾಗಿದ್ದು ಶೇಕಡ ಏಳು ಪಾಸಿಟಿವಿಟಿ ದರ ದಾಖಲಾಗಿರುತ್ತದೆ. ಜಿಲ್ಲೆಯಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏಳು ಹಾಗೂ ಒಟ್ಟು ಈವರೆಗೆ ನಾನೂರ ಐವತ್ತೇಳು Dengue ಪ್ರಕರಣ ಪತ್ತೆಯಾಗಿದ್ದು ಎರಡು ಮರಣ ದೃಢಪಟ್ಟಿದೆ ಎಂದು ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ಗುಡುದಪ್ಪ ಮಾಹಿತಿ ನೀಡಿದರು.